Yeah, Amesh, come on! Guys, swimming pool ಮೇಲೆ ಹೋಗ್ತಾ ಇದ್ದೆ. ಇಲ್ಲೊಬ್ರು ಸಿಗಾಕೊಂಡ್ಬಿಟ್ಟಿದ್ದಾರೆ ನೋಡಿ ಅಣ್ಣ.
ನಮ್ಮ ಬೆಂಗಳೂರಲ್ಲಿ ಈ ಥರ ಒಂದೊಳ್ಳೆ ರೆಸಾರ್ಟ್ ಇದೆ ಅಂತಾನೆ ಗೊತ್ತಿರಲಿಲ್ಲ. ನಮಸ್ಕಾರ Karnataka, ನಾನು ನಿಮ್ಮ ಕಾರ್ತಿಕ್. ನಾವಿವತ್ತು ಬಂದಿರೋದು ಕನಕ್ಪುರದಲ್ಲಿರೋ Forestree Retreat ರೆಸಾರ್ಟ್ಗೆ. ಡೇ ಔಟಿಂಗ್ ಬಂದಿದ್ದು ನಾವು ಫಸ್ಟ್ ರೋಪ್ ಆಕ್ಟಿವಿಟೀಸ್ನ ಟ್ರೈ ಮಾಡ್ತಾ ಇದ್ದೀವಿ. ಇವಾಗ ನೋಡ್ಬೋದು ನೀವು, ರೆಡಿ ಆಗ್ತಾ ಇದ್ದೀನಿ ನಾನು ರೋಪ್ ಆಕ್ಟಿವಿಟೀಸ್ಗೆ.
Guys, forestry retreat rope activities ಹೋಗ್ತಾ ಇದ್ದೀವಿ. ನೋಡ್ಬೋದು ನಮ್ಮ ಅಮಿತ್ ಅವ್ರು ರೆಡಿ ಆಗಿದ್ದಾರೆ. ಪ್ರಶಾಂತ್ ಅವರು ಇದಾಡಲ್ಲ, ನೆಕ್ಸ್ಟ್ ಬೇರೆದಾಡ್ತೀನಿ ಅಂತ ಇದ್ದಾರೆ. ಈಗ ತೋರಿಸ್ತೀನಿ ಗಾಯ್ಸ್ ಹೆಂಗಿದೆ Forestree Retreat, ಸಖತ್ತಾಗಿ ಕಾಣಿಸ್ತಿದೆ ಗೈಸ್. ನೋಡ್ಬೋದು ಇಲ್ಲೆಲ್ಲ ಆಡ್ತಾ ಇದ್ದಾರೆ ಗಾಯ್ಸ್. ರೋಪ್ ಆಕ್ಟಿವಿಟೀಸ್ ನೋಡ್ಬೋದು ಹೆಂಗಿದೆ ಅಂತ. ಚೆನ್ನಾಗಿ ಬರ್ತಿದ್ಯಾ? ಸಾಕು, ಸಖತ್. Let's go guys. ನೋಡಿ ರೋಪು ಸಖತ್ ಡೆಡ್ಲಿ ಇದೆ,
ಕ್ರೇಜಿ ಆಗಿರೋ ರೋಪ್ ಆಕ್ಟಿವಿಟೀಸ್ ಎಲ್ಲ ಹಂಗೆ ಮಾಡಿ ಮುಗಿಸ್ದೆ. ಹಂಗೆ ಸಖತ್ ಸೇಫ್ಟಿಯಾಗಿ ಇದನ್ನೆಲ್ಲ ಮಾಡಿದ್ದಾರೆ, ಸಖತ್ತಾಗಿತ್ತು.
ಯಪ್ಪ ಗಾಯ್ಸ್. ನಮ್ಮ ಅಮಿತ್ ಅವರು ಕಂಪ್ಲೀಟ್ ಮಾಡ್ತಾ ಇದ್ದಾರೆ ಟಯರ್ದು. ನೋಡಿ ಗಾಯ್ಸ್, ಇದು ಲಾಸ್ಟ್ ರೋಪ್ ಆ್ಯಕ್ಟಿವಿಟಿ. ಹಿಂಗೆ ಬರ್ತಾ ಇದ್ದಾನೆ. ಸಖತ್ ಟಫ್ ಇದೆ ಇದು. ನಾನೆಲ್ಲ ಕಂಪ್ಲೀಟ್ ಮಾಡಿ ಬಂದೆ ಈಗ ಜಸ್ಟ್. ಈಗ ಅಮಿತ್ ಅವ್ರು ಕಂಪ್ಲೀಟ್ ಮಾಡ್ತಾ ಇದ್ದಾರೆ ಗಾಯ್ಸ್. ಜಸ್ಟ್ ನಾವು ರೋಪ್ ಆ್ಯಕ್ಟಿವಿಟೀಸ್ ಕಂಪ್ಲೀಟ್ ಮಾಡಿಕೊಂಡು ಇವಾಗ ಬ್ಯಾಡ್ಮಿಂಟನ್ ಆಡೋಕೆ ಹೋಗ್ತಾ ಇದ್ದೀವಿ. ನೋಡ್ಬೋದು ಇಲ್ಲಿ ಆ್ಯಕ್ಟಿವಿಟೀಸ್ ಎಲ್ಲ ತುಂಬ ಇದ್ದಾವೆ. ಸಖತ್ ಸಖತ್ ಆ್ಯಕ್ಟಿವಿಟೀಸು. ಅಮಿತ್ ಅವರು ಸಕ್ಸಸ್ಫುಲಿ ಕಂಪ್ಲೀಟೆಡ್. ಆ್ಯಂಡ್ ಇಲ್ಲಿ ನೋಡ್ಬೋದು ಬುಲ್ ರೈಡು ಇದೆ, ನಮ್ಮ Forestree Retreat ಬುಲ್ ಜೊತೆ ಒಂದು ಸೆಲ್ಫಿ. ಎಸ್ ಹೆಂಗೆ ಶಾರ್ಟ್ ಗಾಯ್ಸ್ ಇರ್ಬೋದು. ನಮ್ಮ ಹುಡುಗರು ಬ್ಯಾಡ್ಮಿಂಟನ್ ಆಡ್ತಿದ್ದಾರೆ. ನಾನೀಗ ಜಸ್ಟ್ ಆಡ್ಕೊಂಡು ಬಂದೆ. ಎಸ್ ಗಾಯ್ಸ್, ನಾವು ಆರ್ಚರಿಗೆ ಹೋಗ್ತಾ ಇದ್ದೀವಿ ಈಗ. ಆರ್ಚರಿ ನೋಡ್ಬೋದು, ಆಡ್ತಾ ಇದ್ದಾರೆ ತುಂಬ ಜನ. ಆರ್ಚರಿ ಆಡ್ತಾ ಇದ್ದಾರೆ. ಆರ್ಚರಿ ಆ್ಯಂಡ್ ಶೂಟಿಂಗ್ ಇದೆ. ಎಸ್, ಅಮಿತ್ ಅವ್ರು ಹೊಡಿತಿದ್ದಾರೆ, ಒಂದು ತಾಕ್ತಾ ಇಲ್ಲ. ಕೇಸೆ ಹೋಲ್ಡ್ ಕರ್ನಾ?
ऐसे होल्ड कीजिए और इधर टारगेट लीजिए आप। You have to take angle from here ना।
ಹಾಂ, ಓಕೆ. ಟೆಂಟ್ ಹಾಕಿದ್ದಾರೆ, ಟೆಂಟ್ ಹಾಕಿದ್ದಾರೆ ಇಲ್ಲಿ. ಆಫೀಸ್ ಔಟಿಂಗ್ಗೆ ಎಲ್ಲ ಬರ್ಬೋದು.
ಗಾಯ್ಸ್, ರೆಸಾರ್ಟ್ ಆ್ಯಂಬಿಯನ್ಸ್ ಎಲ್ಲ ನೀವು ನೋಡ್ತಿರ್ಬೋದು. ಫುಲ್ ಗ್ರೀನರಿ, nature ಮಧ್ಯದಲ್ಲಿ ರೆಸಾರ್ಟ್ ಇದೆ, ಸಖತ್ತಾಗಿದೆ. ಫ್ಯಾಮಿಲಿ ಔಟಿಂಗು, ಕಾರ್ಪೊರೇಟ್ ಔಟಿಂಗ್ಗೆ ಸಖತ್ತಾಗಿರುತ್ತೆ. ಫುಲ್ ಡೇ ಎಂಜಾಯ್ ಮಾಡ್ಬೋದು. ಅದಾದಮೇಲೆ ನಾವು ವಾಟರ್ ಜಾರ್ಬಿಂಗ್ ಆಡೋಕ್ಕೆ ಹೋದ್ವಿ. ಸಖತ್ ಕ್ರೇಜಿ ಆಗಿತ್ತು ವಾಟರಲ್ಲಿ.
ವಾಟರ್ ಸರ್ವಿಂಗ್
ತಗೋಬಿಡಿ, ಅದು ತಗೋಬಿಡಿ,
ಯಾವ ಕಲರ
ಗಾಯ್ಸ್, ಇವಾಗ ನಾವು ಜಿಪ್ ಲೈನ್ಗೆ ಹೋಗೋಕೆ ರೆಡಿ ಆಗ್ತಾ ಇದ್ದೀವಿ. ಕ್ರೇಜಿ ಆಗಿರುತ್ತೆ ಇವ್ರದ್ದು ಜಿಪ್ ಲೈನು, ಸಖತ್ ಲಾಂಗೆಸ್ಟ್ ಇದೆ.
ಅಲ್ಲ, ಇಲ್ಲಿ ಆಡಿಟೋರಿಯಮ್ ಎಲ್ಲ ಇದೆ ಗಾಯ್ಸ್. ಇಲ್ಲೇನಾದರೂ ಫಂಕ್ಷನ್ ಆದರೆ ಇಲ್ಲಿ ಮಾಡ್ಕೊಬೋದು ನೋಡಿ. Birthday party guys ನೋಡಿ, ಎಲ್ಲ ಸ್ವಿಮ್ಮಿಂಗ್ ಪೂಲಿಗೆ ಬಿದ್ದುಬಿಟ್ಟಿದ್ದಾರೆ. ಸ್ವಿಮ್ಮಿಂಗ್ ಪೂಲ್ ಗಾಯ್ಸ್. ಇವಾಗ ನಾವು ಸಖತ್ತಾಗಿರೋ ಜಿಪ್ ಲೈನ್ಗೆ ಹೋಗ್ತಾ ಇದ್ವಿ. ಸಖತ್ ಲಾಂಗೆಸ್ಟ್ ಆಗಿದೆ ಇದು. ನೋಡ್ಬೋದು, ಅಮಿತ್ ಅವ್ರು ರೆಡಿ ಆಗಿದ್ದಾರೆ, ಪ್ರಶಾಂತ್ ಅವರು ರೆಡಿ ಆಗಿದ್ದಾರೆ. ಜಿಪ್ ಲೈನ್ಗೆ ಹೋಗೋಕ್ಕೆ ನಿಮಗೆ ಕ್ರೇಜಿ ಎಕ್ಸ್ಪೀರಿಯನ್ಸ್ ತೋರಿಸ್ತೀನಿ ಹೆಂಗಿರುತ್ತೆ ಅಂತ. ಸಖತ್ತಾಗಿರುತ್ತೆ guys. Let's go. Forestry retreat ಅವರ ಜಿಪ್ ಲೈನ್ ಕ್ರೇಜಿ ಆಗಿರುತ್ತೆ. ಹೋಗೋಣ ಇವಾಗ. ಇದನ್ನೆಲ್ಲ ಎಲ್ಲ ಹಾಕ್ಕೊಂಡು ಹೋಗ್ತಾ ಇದ್ದೀವಿ ಗಾಯ್ಸ್. ಇವಾಗ ನೋಡಿ ಜಿಪ್ ಲೈನಿಗೆ ರೆಡಿ ಆಗ್ತಾ ಇದ್ದೀವಿ. ಈಗ ನಮ್ಮ ಅಮಿತ್ ಅವ್ರು ಹೋಗ್ತಾ ಇದ್ದಾರೆ. ನೋಡಿ ಎಷ್ಟು ದೂರ ಇದೆ ಅಂದರೆ ಸಖತ್ ಲಾಂಗೆಸ್ಟ್. ಹೋದ ಅಣ್ಣ, ಅಣ್ಣ ಹೋದ. ಏ ನೋಡಿ ಅಣ್ಣ ಹೋದ. ಏ ಕ್ರೇಜಿ ಎಕ್ಸ್ಪೀರಿಯನ್ಸ್. ಪ್ರಶಾಂತ್ ಅವ್ರು ನೆಕ್ಸ್ಟ್ ಬರ್ತಾರಂತೆ. ಸಖತ್ತಾಗಿ ಎಕ್ಸ್ಪೀರಿಯನ್ಸ್ ಮಾಡಿಸ್ತೀನಿ ಜಿಪ್ ಲೈನ್ದು. Let's go guys, come on bro. Easy ಅಲ್ಲ? ಭಯ ಆಗ್ತಿದೆ guys.
तो दोनों पाँव स्ट्रेट करो, straight both leg.
Zip line guys, forest retreat ಅವರ ಜಿಪ್ ಲೈನ್ ನೋಡಿ ಹೆಂಗಿದೆ. ಗಾಯ್ಸ್ ಮಂಕಿ ಕ್ರಾಲಿಂಗ್ ಅಂತೆ, Forestree Retreat. Amita try ಮಾಡ್ತಾ ಇದ್ದಾನೆ, ಸರಿ ಮಾಡು ಅಮಿತಾ, ಹೆಂಗಿದೆ ಅಂತ ಹೇಳು.
ಇಲ್ಲ, ಮುಂದೆ ಬನ್ನಿ. ಇಲ್ಲಿ ಇಲ್ಲಿ ಈ ಕಡೆ ಉಲ್ಟಾ ಸ್ವಲ್ಪ ಜಸ್ಟ್ ಈ ಥರ ನೋಡಿ ಮಾಡ್ಕೊಂಡು ಈ ಥರ ಕ್ಲೈಮ್ ಮಾಡೋದು.
ಹಿಂಗೆ
ಈ ಥರ ಹತ್ರ ಬರುತ್ತೆ. ಜಸ್ಟ್ ಬಾಡಿ ಫುಲ್ ಬೆಂಡ್ ಮಾಡಿ.
ಇನ್ನು ನೋಡಿ ಸಖತ್ತಾಗಿದೆ ಆ್ಯಕ್ಟಿವಿಟಿ. ಏನು ಪೇನ್ ಏನಾಗಲ್ಲ, ಆರಾಮಾಗಿ ಹೋಗ್ಬೋದು.
ಹೌದು.
ನೋಡಿ ಇದು ಎಲ್ಲೂ ನೋಡಿರೋಕ್ಕೆ ಸಾಧ್ಯ ಇಲ್ಲ, ಆ ಥರ ಇದೆ ಆ್ಯಕ್ಟಿವಿಟಿ, ಮಂಕಿ ಕ್ರಾಲಿಂಗ್.
ತಲೆ ಬಗ್ಸಿ ಹಿಂದಕ್ಕೆ ಹಿಂದಕ್ಕೆ. ಹಾಂ, ಹೇಳಿರಿ ಜೋರಾಗಿ ಈಗ. ಅದಕ್ಕೆ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ. ಹಾಂ, ಹಂಗೆ ಅಷ್ಟೇ.
ಮಂಕಿ ಕ್ರಾಲಿಂಗ್ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೋಗಿದ್ದು ರಾಕೆಟ್ ಎಜೆಕ್ಟರ್ಗೆ. ಸಖತ್ ಕ್ರೇಜಿಯಾಗಿರುತ್ತೆ ಇದು ನೋಡಿ.
ಡುಮ್ಕಿ ಹೊಡ್ಬೇಕಷ್ಟೇ.
ಗಾಯ್ಸ್, ಇಂಡೋರ್ ಆಕ್ಟಿವಿಟೀಸ್ ನೋಡ್ಬೋದು ಇಲ್ಲಿ ಹೆಂಗಿದೆ ಅಂತ.
ಇದೆ, ಲೂಡೋ ಇದೆ, ಹಾವು ಏಣಿ, ಟೇಬಲ್ ಟೆನ್ನಿಸ್. ಅಮಿತ್ ಹೊಡಿತಾನೆ.
ಗೈಸ್ ನೋಡ್ಬೋದು, ಎಲ್ಲ ಕಡೆ ನೀರಿಟ್ಟಿದ್ದಾರೆ ಕುಡಿಯೋಕ್ಕೆ, ಡ್ರಿಂಕಿಂಗ್ ವಾಟರ್. ಎಲ್ಲೇ ನೋಡಿ ನೀವು ಡ್ರಿಂಕಿಂಗ್ ವಾಟರ್ ಇಟ್ಟಿದ್ದಾರೆ. ಎಲ್ಲ ಆ್ಯಕ್ಟಿವಿಟೀಸ್ ಹತ್ರ, ಈ ಗ್ರೌಂಡ್ ಹತ್ರ ತುಂಬ ಇಲ್ಲಿ ಬಿಸಿಲಲ್ಲೆಲ್ಲ ನೀರು ಹಸ್ರಾಗುತ್ತೆ, ಅದಕ್ಕೆ ವಾಟರ್ ಇಟ್ಟಿದ್ದಾರೆ, ಕುಡಿಯೋ ನೀರು.
ಹಾಗೆ ಮಕ್ಕಳಿಗೂ ಅಷ್ಟೇ ಆಟ ಆಡೋಕೆ ತುಂಬಾ ಗೇಮ್ಸ್ ಇಟ್ಟಿದ್ದಾರೆ.
ನೋಡ್ಬೋದು ಇಲ್ಲಿ.
ಸಖತ್ತಾಗಿ ಎಂಜಾಯ್ ಮಾಡ್ತಾರೆ ಫ್ಯಾಮಿಲಿ ಜೊತೆಗೆ ಬಂದರೆ. ಅಷ್ಟೊತ್ತಾಗಲೇ ನಮಗೆ ಹಸುವಾಗಿತ್ತು, ಮಧ್ಯಾಹ್ನ 1 ಗಂಟೆ ಆಗಿತ್ತು. ರುಚಿ ರುಚಿಯಾದ ಫುಡ್ ಇವಾಗ ನೋಡ್ತಾ ಇರ್ಬೋದು. Buffet system, veg and non veg unlimited food ಇರುತ್ತೆ. ಎಷ್ಟು ಬೇಕಾದ್ರೂ ಹಾಕ್ಕೊಳ್ಳಿ, ಯಾವ ಥರ ಡಿಶ್ ಬೇಕಾದರೂ ತಿನ್ನಿ, ಯಾರೂ ಕೇಳಲ್ಲ. ಸಖತ್ತಾಗಿತ್ತು ಫುಡ್ ಮಾತ್ರ ಅಲ್ಟಿಮೇಟ್. ಟೇಸ್ಟಲ್ಲೂ ಅಷ್ಟೇ, ಕ್ವಾಲಿಟಿ, ಹೈಜೀನ್ ಎಲ್ಲ ಸೂಪರಾಗಿತ್ತು. ಒಂದಕ್ಕಿಂತ ಇನ್ನೊಂದು ಡಿಶ್ಶು ಸಖತ್ತಾಗಿತ್ತು. ಫುಲ್ ಊಟ ಮಾಡಿಕೊಂಡು ರೆಸ್ಟ್ ಮಾಡೋಣ ಅಂತ ರೂಮ್ ಹತ್ರ ಹೋದ್ವಿ.
ಗಾಯ್ಸ್ ಬನ್ನಿ ಗಾಯ್ಸ್, ನೋಡ್ಬೋದು ಗಾಯ್ಸ್ ಇಲ್ಲಿ ಕಪಲ್ ರೂಮ್ ಇದು ಎಷ್ಟು ಚೆನ್ನಾಗಿದೆ ಅಂದ್ರೆ ನೋಡಿ, ಬೆಡ್ ಇದೆ, ವಿಂಡೋ ನೋಡ್ಬೋದು, ಸಖತ್ತಾಗಿದೆ. ಹೆಂಗಿದೆ ನೋಡಿ. ಎಸ್ ಗಾಯ್ಸ್, ವಾವ್, ನೋಡಿ ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಅಂದ್ರೆ ಸಖತ್ತಾಗಿ ಮಾಡಿದ್ದಾರೆ. ನೋಡ್ಬೋದು, ಚೆನ್ನಾಗಿದೆ ಕೂಡ. ಹಾಗೆ ಅವ್ರಿಗೆ ತೋರಿಸ್ತಾ ನೋಡ್ಬೋದು, ಇಲ್ಲಿ ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ. ಫೋರ್ ಶೇರಿಂಗ್ ಇದು ಎಷ್ಟು ಹೈಜೀನ್ ಮೇಂಟೈನ್ ಮಾಡಿದ್ದಾರೆ ಅಂದ್ರೆ ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ. ತೋರ್ಸ ಆ ಕಡೆ. ಈಗ ಮೇಲ್ಗಡೆ ಹೋಗ್ತೀನಿ ನೋಡಿ, ಡೂಪ್ಲೆಕ್ಸ್ ಯಾವ ತರ ಇದೆ ನೋಡಿ ಗೈಸ್, ಸಖತ್ತಾಗಿದೆ. ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲೊಂದು ಬೆಡ್ ಇದೆ, ಹೈಜೀನ್ ಮಾತ್ರ ಟಾಪ್ ನಾಚ್ ಇದೆ. ಎಲ್ಲ ಫಾರೆಸ್ಟ್ರಿ ರೆಸಾರ್ಟ್ಗೆ ಫಾರೆಸ್ಟ್ ಟ್ರೀನೇ ಯೂಸ್ ಮಾಡಿದ್ದಾರೆ, ನೋಡ್ಬೋದು. ಗಾಯ್ಸ್ ನನ್ನ ಫೇವ್ರೇಟ್ ಪ್ಲೇಸ್ ತೋರಿಸ್ತೀನಿ ಬನ್ನಿ. ವಾವ್, ನೋಡಿ ಬಾಲ್ಕನಿನೂ ಇದೆ ಇದಕ್ಕೆ, ಎಷ್ಟು ಚೆನ್ನಾಗಿದೆ ನೋಡಿ.
ಫಾರೆಸ್ಟ್ರಿ ರಿಟ್ರೀಟಲ್ಲಿ ಕಪಲ್ಸ್ಗಾಗಿರ್ಬೋದು, ಫ್ಯಾಮಿಲಿಗಾಗಿರ್ಬೋದು ಡಿಫ್ರೆಂಟ್ ಟೈಪ್ ಆಫ್ ಸ್ಟೇಸ್ ಇದೆ. ಹಾಗೆ ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಆಮೇಲೆ ಸ್ವಿಮ್ಮಿಂಗ್ ಪೂಲ್ಗೆ ಹಾರಿದ್ವಿ.
ನೀನು ಅಲ್ಲೋಗಿರ್ಬೇಕು ಚಿಕ್ಕವರು.
Guys come on
swimming ಪೂಲಲ್ಲಿ ಸ್ವಲ್ಪ ಆಟ ಆಡಿಕೊಂಡು ಆಮೇಲೆ ಅಷ್ಟೊತ್ತಿಗಾಗಲೇ ರೈನ್ ಡ್ಯಾನ್ಸ್ ಸ್ಟಾರ್ಟ್ ಆಗಿತ್ತು.
guys ನೋಡಿ ಸ್ವಿಮ್ಮಿಂಗ್ ಪೂಲ್ ಫಾರೆಸ್ಟ್.
ರೈನ್ ಡ್ಯಾನ್ಸ್ ಮಾತ್ರ ಇವ್ರದ್ದು ಸಖತ್ ಕ್ರೇಜಿ ಆಗಿರುತ್ತೆ ಗುರು. ಫಾರೆಸ್ಟ್ರಿ ರಿಟ್ರೀಟ್ ರೆಸಾರ್ಟಿಗೆ ಬಂದರೆ ರೈನ್ ಡ್ಯಾನ್ಸ್ ಮಾತ್ರ ಮಿಸ್ ಮಾಡಲೇಬೇಡಿ, ಸಖತ್ತಾಗಿರುತ್ತೆ. ನಾವು ಕೇಳಿರೋ ಸಾಂಗ್ಸ್ನೇ ಅವ್ರು ಹಾಕ್ತಾರೆ, ಏನೂ ಪ್ರಾಬ್ಲಮ್ ಇಲ್ಲ. ಸಖತ್ತಾಗಿ ಎಂಜಾಯ್ ಮಾಡ್ಬೋದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಡ್ಯಾನ್ಸ್ ಮಾಡ್ತಾ ಅಲ್ಟಿಮೇಟ್ ಆಗುತ್ತೆ.
ರೈನ್ ಡ್ಯಾನ್ಸ್ ಮುಗಿಸ್ಕೊಂಡು ಆಮೇಲೆ ATV ride ಆಡೋಕೆ ಹೋದ್ವಿ.
ಹಂಗೆ ಬರೋಗ.
ATV ride ಅಷ್ಟೇ ಸಖತ್ ಕ್ರೇಜಿ ಆಗಿತ್ತು. ATV ride ಆಡಿಕೊಂಡು ಆಮೇಲೆ ಫೈನಲ್ ಆಗಿ ಟೀ ಮತ್ತು ಸ್ನ್ಯಾಕ್ಸ್ ತಿನ್ಕೊಂಡು ನಮ್ಮ ಡೇನ ಎಂಡ್ ಮಾಡಿದ್ವಿ. ಇಡೀ ದಿನ ಹೆಂಗೆ ಕಳೆದ್ವಿ ಅಂತಲೇ ಗೊತ್ತಾಗಲಿಲ್ಲ. ಫುಲ್ ಮಸ್ತಿ ಎಂಜಾಯ್ ಮಾಡಿಕೊಂಡು ಸಖತ್ತಾಗಿತ್ತು. ನೀವೇನಾದರೂ ಬೆಂಗಳೂರು ಹತ್ರ ಒಂದೊಳ್ಳೆ ರೆಸಾರ್ಟ್ ಹುಡುಕ್ತಾ ಇದ್ರೆ forestreeretreat ಮಾತ್ರ ಮಿಸ್ ಮಾಡಬೇಡಿ. ಸಖತ್ ಕ್ರೇಜಿ ಆಗಿರುತ್ತೆ. ಹಾಗೆ ಬ್ಯೂಟಿಫುಲ್ ರೆಸಾರ್ಟ್ ಜೊತೆಗೆ ಸಖತ್ತಾಗಿ ಆ್ಯಕ್ಟಿವಿಟೀಸ್ನೂ ಮಾಡ್ಬೋದು, ಎಂಜಾಯು ಮಾಡ್ಬೋದು. ಇದೇ ಥರ ಇನ್ನೂ ಪ್ಲೇಸ್ಗಳನ್ನು ಎಕ್ಸ್ಪ್ಲೋರ್ ಮಾಡಬೇಕಂದ್ರೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ತಪ್ಪದೆ ಫಾಲೋ ಮಾಡ್ಕೊಳ್ಳಿ. Thank you so much.